ನೀವು ಹೇಳ್ತೀರಿ ಲೈಕ್ ಟ್ರಾನ್ಸ್ಜೆಂಡರ್ಸ್ ಕಂಪ್ಲೀಟ್ ಆಗಿ ಹೆಣ್ಣಾಗಿ ಬದಲಾಗ್ತೀವಿ, ನಮ್ಮ ಫೀಲಿಂಗ್ಸ್ ಹೆಣ್ಣಿನ ಥರನೇ ಇರುತ್ತೆ ಅಂತ. ಹಾಗಾದ್ರೆ ಮಂಗಳಮುಖಿಯರಿಗೂ ಲವ್ ಆಗತ್ತಾ? ಮದುವೆ ಆಗೋ ಆಸೆ, ಲವ್ ಮಾಡೋ ಅಂದ್ರೆ ಪ್ರೀತಿ ಮಾಡೋ ಆಸೆ ಇದೆಲ್ಲ ಇರುತ್ತಾ?
ಆ್ಯಕ್ಚುಲಿ ಹಂಡ್ರೆಡ್ ಪರ್ಸೆಂಟ್ ನಮಗೂ ಲವ್ ಆಗುತ್ತೆ. ಯಾಕೆ ನಾವು ಮನುಷ್ಯರಲ್ವಾ, ನಮಗೂ ಮನಸ್ಸಿರಲ್ವಾ?
ಹ್ಮ್
ಇವಾಗ ನನ್ನ ಸ್ಕಿನ್ಗೂ ನಿನ್ನ ಸ್ಕಿನ್ಗೂ ವ್ಯತ್ಯಾಸ ಏನಿದೆ? ಸ್ಕಿನ್ ಸ್ಕಿನ್ನೇ ಅಲ್ವಾ, ಕಲರ್ ವ್ಯತ್ಯಾಸ ಇದೆ ಅಷ್ಟೇ, ವೈಟು ಬ್ಲ್ಯಾಕ್ ಅಂತ. ಈಗ ಗಂಡಸ್ರು ಅಂದ್ರೆ ಅವ್ರಿಗೂ ಸ್ಕಿನ್ ವ್ಯತ್ಯಾಸ ಇದೆ, ಸ್ವಲ್ಪ ದಾಡಿ ಮೀಸೆ ಬರುತ್ತೆ, ಅವ್ರ ಮನಸ್ಸಂತ ಇದ್ದೇ ಇರುತ್ತೆ ಎಲ್ರಿಗೂ. ಮನಸ್ಸು ಅನ್ನೋದು ಎಲ್ರಿಗೂ ಮನಸ್ಸಿರುತ್ತೆ. ಸೊ ಆಗ ನಮ್ಮ ಮಂಗಳಮುಖಿಯರಲ್ಲೂ ಕೂಡ ಲವ್ ಆಗುತ್ತೆ, ಎಷ್ಟೋ ಮ್ಯಾರೇಜ್ ಆಗುತ್ತೆ, ಮ್ಯಾರೇಜ್ ಆಗಿದ್ದಾರೆ ಕೂಡ. ಆಮೇಲೆ ಎಷ್ಟೋ ಜನ ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿದ್ದಾರೆ.
ಹ್ಮ್
ಕೆಲವ್ರಿಗೆ ಹೊರಗಡೆ ತೋರಿಸ್ಕೊಳಕ್ಕೆ ಇಷ್ಟ ಆಗಲ್ಲ, ಕೆಲವ್ರಿಗೆ ತೋರಿಸ್ಕೊಳಕ್ಕೆ ಇಷ್ಟ ಆಗುತ್ತೆ. ಸೊ ಆ ಥರ ಲೈಫ್ ಆರಾಮಾಗಿ ಕೆಲವರು ಲವ್ ಮಾಡಿದ್ದಾರೆ, ಮದುವೆ ಆಗಿದ್ದಾರೆ, ಆರಾಮಾಗಿ ಲೈಫ್ ಲೀಡ್ ಮಾಡ್ತಾ ಇರ್ತಾರೆ.
ಓಕೆ, ನಿಮಗೆ ಪರ್ಸ್ನಲಿ ಲವ್ ಆಗಿದ್ಯಾ? ಇವಾಗ ಲವ್ ಆಗ್ತಾ ಇದೆಯಾ?
ಇಲ್ಲ, ಆ್ಯಕ್ಚುಲಿ ನನಗೆ ಫಸ್ಟ್ ರಿಲೇಷನ್ಶಿಪ್ಪಲ್ಲಿದ್ದೆ ನಾನು, ಇದು ಬೇರೆ ಕಡೆ ಎಲ್ಲ ಹೇಳಿದ್ದೀನಿ ನಾನು, ರಿಲೇಷನ್ಶಿಪ್ಪಲ್ಲಿದ್ದೆ ನಾನು. ಸೊ ಅದು ಇವಾಗ ಬ್ರೇಕ್ ಆಗೋಯ್ತು. ಬ್ರೇಕ್ ಆದಮೇಲೆ ನನಗೆ ತಿರ್ಗಾ ರಿಲೇಷನ್ಶಿಪ್ ಹೋಗ್ಬೇಕು ಅಂತ ಭಾವನೆ ಬರ್ತಾ ಇಲ್ಲ. ಎಲ್ಲೊಂದು ಕಡೆ ಭಯ ಇರುತ್ತಲ್ಲ, ಯಾರೋ ಒಬ್ಬ ವ್ಯಕ್ತಿ ನಮ್ಮನ್ನು ಕಂಟ್ರೋಲ್ ಮಾಡ್ತಾನೆ ಅಂದಾಗ ನಾವು ಕಂಟ್ರೋಲ್ ಹಾಕಿ ನಾನು ರೆಡಿ ಇಲ್ಲ ಅಂತೀನಿ. ಇವಾಗ ನಾನು ಉದಾಹರಣೆ, ಇವಾಗ ಒಂದು ಮಹಿಳೆ ಆಕೆ ಬದುಕ್ತೀನಿ ಅಂದಾಗ ಆಕಿನ ದಾರಿಗೆ ಬಿಟ್ಬಿಡ್ಬೇಕು. ಆಕೆ ಒಂದು ಒಳ್ಳೆ ತಂದಲ್ಲಿ ಬದುಕ್ತೀನಿ ಅಂತ ಆಸೆ ಪಡ್ತಾಳೆ, ಒಂದು ಏನೋ ಒಂದು ಸಮಾಜದಲ್ಲಿ ಒಂದು ಕೆಲಸ ಮಾಡ್ತಂದಾಗ ಆಸೆ ಪಡ್ತಾಳೆ. ಹಂಗೆ ಇವತ್ತು ನಾನು ಕೂಡ ನಾನು ರಾಜಕೀಯ ಆಯ್ಕೆ ಮಾಡಿಕೊಂಡು ನಾನು ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕು, ನಾನು ಸಮಾಜದಲ್ಲಿ ಒಂದು ಒಳ್ಳೆ ವ್ಯಕ್ತಿಯಾಗಿ ಗುರುತಿಸ್ಕೋಬೇಕು ಅನ್ನೋ ಆಸೆಗಳು ಇಟ್ಕೊಂಡಾಗ ನನಗೆ ಆ ವ್ಯಕ್ತಿ ಇಲ್ಲ, ನೀನು ಇರಬಾರ್ದು ಹೀಗೆ, ನೀನು ಹಿಂಗೆ ಇರಬೇಕು, ನಾನು ಹೇಳ್ದಂಗೆ, ನನ್ನಿಂದ ನಿನ್ನ ಲೈಫ್ ಕಟ್ಕೊಟ್ಟಿದ್ದೀನಿ, ನನ್ನಿಂದ ನಿನಗೆ ಫೈನಾನ್ಷಿಯಲ್ ಫಿಟ್ ಮಾಡಿದ್ದೀನಿ, ನಿನ್ನ ಲೈಫಲ್ಲಿ ಯಾರಿಲ್ಲ ಅವಾಗ ನಾನಿದ್ದೀನಿ ಅಂತ ಈ ಒಂದು ದುರಂಕಾರ ಇದೆ ಗೊತ್ತಾ, ಅದು ಎಲ್ಲೋ ಒಂದು ಕಡೆ ನನಗೆ ತುಂಬ ಹರ್ಟ್ ಆಗ್ತಿತ್ತು. ಸೊ ಯಾಕಂದ್ರೆ ಈಗ ಆ ವ್ಯಕ್ತಿ ನನ್ನ ಜೊತೆಗಿದ್ದಾನೆ ಅಂದ್ರೆ ನನ್ನನ್ನು ಕೆಲವೊಂದು ಏನೋ ಬಯಸಿ ಕೂಡ ನನಗೆ ರಿಲೇಷನ್ಶಿಪ್ ಮಾಡಿದಾನಲ್ಲ, ಸ್ವಾರ್ಥ ಇಲ್ಲದೆ ಯಾರು ಯಾವ ರಿಲೇಷನ್ಶಿಪ್ನು ಮಾಡಲ್ಲ. ಸೊ ಹಂಗಾಗಿ ಎಲ್ಲೋ ಒಂದು ಕಡೆ ನನಗೆ ಅವ್ರು ತುಂಬ ಕಂಟ್ರೋಲ್ ಮಾಡ್ತಾ ಇದ್ರು. ಸೊ ಹಂಗಾಗಿ ನನ್ನ ರಿಲೇಷನ್ಶಿಪ್ ಇತ್ತು, ಇವಾಗ ಸದ್ಯಕ್ಕೆ ಇಲ್ಲ.
ಮುಂದೆ ಆಗೋ ಚಾನ್ಸಸ್ ಇದೆಯಾ? ಅಂದ್ರೆ ಮುನ್ ಮುಂದೆ ಯಾವ್ದಾರು ಒಳ್ಳೆ ಹುಡುಗ ಸಿಕ್ಕು, ಆ, ನಿಮಗೆ ನಿಮ್ಮನ್ನ ಅರ್ಥ ಮಾಡ್ಕೊಂಡು, ಆ, ನೀವು ಹೆಂಗೆ ಇದ್ದೀರಾ ಎಲ್ಲದಕ್ಕೂ ಸಪೋರ್ಟ್ ಮಾಡ್ಕೊಂಡು ಇರುವಂತಹ ಹುಡುಗ ಸಿಕ್ಕರೆ?
ಲವ್ ಎಲ್ಲರಿಗೂ ಆಗುತ್ತೆ, ಯಾವ ಟೈಮ್ಗೆ ಆಗುತ್ತೆ, ವಯಸ್ಸಾದರೂ ಕೂಡ ಲವ್ ಆಗುತ್ತೆ. ಬಟ್ ಅದ್ರ ತಕ್ಕ ನಮ್ಮ ಕಂಫರ್ಟಬಿಲಿಟಿ ಇಂಪಾರ್ಟೆಂಟ್ ಆಗುತ್ತೆ. ಖಂಡಿತವಾಗ್ಲೂ ಆಗಲ್ಲ ಅಂತಲ್ಲ, ನಾನು because ಮುದುಕಿ ಅಲ್ಲ. ಉದಾಹರಣೆ ಹೇಳ್ಬೇಕಂದ್ರೆ ನಮಗೂ ಲವ್ ಆಗುತ್ತೆ, ನನಗೆ ಎಷ್ಟೋ ಮೆಸೇಜ್ ಎಲ್ಲ ಬರುತ್ತೆ, ಪ್ರಪೋಸಲ್ ಇವಾಗಲೂ ನನಗೆ ಬರುತ್ತೆ.
ಹ್ಮ್
ಬಟ್ ಯಾವುದು ನನಗೆ ಅಕ್ಸೆಪ್ಟ್ ಮಾಡೋಕೆ ಸದ್ಯಕ್ಕೆ ಇಷ್ಟ ಇಲ್ಲ. ನನ್ನನ್ನು ಅರ್ಥ ಮಾಡಿಕೊಂಡು, ನನ್ನ ರಾಜಕೀಯ ಜೀವನ ಅರ್ಥ ಮಾಡಿಕೊಂಡು yeah I will with you ಅಂತ ಹೇಳಿದ್ರೆ ಡೆಫಿನೆಟ್ಲಿ ಅದು ಯಾಕೆ ಬರಲ್ಲ, ಬರ್ಬೋದು, ಆಗ್ಬೋದು, ಮುಂದೆ ಆಗದೆ ಹೋಗ್ಬೋದು, ಹೇಳೋಕ್ಕಾಗಲ್ಲ. ನಮ್ಗೆ ಕಂಫರ್ಟಬಿಲಿಟಿ ಸಿಕ್ಕಿಲ್ಲ ಅಂದರೆ ಡೆಫಿನೆಟ್ಲಿ ಆಗದೆ ಹೋಗ್ಬೋದು. ಕಂಫರ್ಟಬಿಲಿಟಿ ಸಿಕ್ಕಾಗ ಒಳ್ಳೆಯ ವ್ಯಕ್ತಿ ನಮಗೆ ನಿಜವಾಗ್ಲೂ ಕೇರಿಂಗು, ಲೈಕ್ ಲವ್ವು, ಒಳ್ಳೆತನ, ನೀನು ರಾಜಕೀಯ ಮಾಡ್ತಾ ಇದ್ದೆ, ನನ್ನ ಬೆನ್ನೆಲುಬಾಗಿರುತ್ತೆ ಅಂದರೆ ಖಂಡಿತವಾಗ್ಲೂ ಆಗ್ಬೋದು, ಇಲ್ಲ ಅಂತ ಹೇಳಕ್ಕೆ ಚಾನ್ಸ್ ಇಲ್ಲ.
ಆದಷ್ಟು ಬೇಗ ಆ ವ್ಯಕ್ತಿ ಸಿಗ್ಲಿ. ಯಾಕಂದ್ರೆ ಆಗ್ಲೇ ನೀವು ಹೇಳಿದ್ರಿ, ಆ ಎಲ್ಲರನ್ನೂ ಕಳ್ಕೊಂಡೆ, ಯಾರೂ ಇಲ್ಲ ನನ್ನ ಜೊತೆ ಅಂದ್ರೆ ಪೇರೆಂಟ್ಸು, ಫ್ಯಾಮಿಲಿ ಎಲ್ಲ, ಆ ಎಲ್ಲ ಪ್ರೀತಿಯನ್ನು ಒಟ್ಟಿಗೆ ಕೊಡುವಂಥ ಒಬ್ಬ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಆದಷ್ಟು ಬೇಗ ಬರಲಿ ಅಂತ ಕೇಳ್ಕೊಳ್ತೀವಿ.
ಹೌದು. Thank you, thank you, ಧನ್ಯವಾದ. ನೀವು ಹೇಳಿದ ಮಾತು ತುಂಬ ಖುಷಿ ಆಯಿತು. ನೀವು ಇದನ್ನ ಎಷ್ಟು ಸಂತೋಷವಾಗಿ ಹೇಳಿದ್ರಿ, ನನ್ನ ರಾಜಕೀಯ ಜೀವನ ಅಷ್ಟೇ ಸಂತೋಷವಾಗಿರ್ಲಿ ಅಂತ ಹೇಳಿದ್ರಿ. ಅದೊಂದು ನನ್ಗೆ ಭಾಳ ಹೆಮ್ಮೆ ವಿಷಯ, ಅದು ಇಂಪಾರ್ಟೆಂಟ್ ನನಗೆ. ಯಾಕಂದರೆ ಇದು ಇದಕ್ಕಿಂತ ನನ್ನ ರಾಜಕೀಯ ಇಂಪಾರ್ಟೆಂಟ್ ಆಗುತ್ತೆ. ಇದು ಲವ್ ನೀವು ಹೇಳಿದ ಖಂಡಿತವಾಗ್ಲೂ ಏನು ಕಳ್ಕೊಂಡೆ, ಅದು ಕೊಡುವಂಥ ವ್ಯಕ್ತಿ ಜೊತೆಗೆ ರಾಜಕೀಯ ಸಪೋರ್ಟ್ ಮಾಡುವಂಥ ವ್ಯಕ್ತಿ ಇರ್ಬೇಕು, ಅದು ನನ್ಗೆ ತುಂಬ ಇಂಪಾರ್ಟೆಂಟ್.
ಡೆಫಿನೆಟ್ಲಿ ಡೆಫಿನೆಟ್ಲಿ ಅದು ಆಗ್ಲಿ. ಜೊತೆಗೆ ನೀವು ಆ- ಆಗ್ಲೇ ನಾನ್ ಹೇಳಿದ್ನಲ್ಲ, ಒಂದು ಒಳ್ಳೆ ರಾಜಕೀಯವಾಗಿ ಒಂದೊಳ್ಳೆ ಸ್ಥಾನಕ್ಕೆ ನೀವು ಆದಷ್ಟು ಬೇಗ ಬರಲಿ.
Thank you.
ಯಾಕೆಂದ್ರೆ ರೆಪ್ರೆಸೆಂಟೇಟಿವ್ಸ್ ಆ ಥರ ಬಂದಾಗ ಸಮಾಜದಲ್ಲಿ ಒಂದಷ್ಟು ಸುಧಾರಣೆಗಳು, ಬದಲಾವಣೆಗಳು ಇವೆಲ್ಲ ಆಗತ್ತೆ.
ಹೌದು, ಎಷ್ಟೋ ಜನ ಒಂದು ಕತೆಗಳು ಕೇಳಿರ್ತೀವಿ ನಾವು. ಒಂದು ಹೆಣ್ಮಗಳಿಂದ ಒಂದು ಗಂಡು ಮಗು ಇರ್ತಾನೆ, ಒಂದು ಗಂಡು ಮಗಳಿಂದ ಒಂದು ತಾಯಿ ಇರ್ತಾಳೆ, ಈ ಥರ ಎಲ್ಲ ಭಾಳಷ್ಟು ಕೇಳಿದ್ವಿ. ಆ, ಇದೊಂದು ಹೊಸದಾಗಿ ಆ ಲೈಫ್ ಜಿ ಪ್ರಪಂಚದಲ್ಲಿ ಆಗ್ಲಿ ಅಂತ ಆಸೆ ಪಡ್ತೀನಿ. transgender ಒಂದು ವ್ಯಕ್ತಿ ಇದ್ದ ಅನ್ನೋದು, ಅದು ಯಾರ ಲೈಫಲ್ಲಿ ಆಗುತ್ತೋ ಗೊತ್ತಿಲ್ಲ, ಯಾವ transgender ಲೈಫಲ್ಲಿ ಆಗುತ್ತೋ ಗೊತ್ತಿಲ್ಲ. ಅದೊಂದು ಆಗ್ಲಿ, ನನ್ನ ಲೈಫಲ್ಲಿ ಅಂತ ಅಲ್ಲ. ಇವಾಗ ಎಷ್ಟೋ ಜನ ನಮ್ಮಲ್ಲಿ ಹೋರಾಟ ಮಾಡಿಕೊಂಡು ಸಮಾಜ ಸೇವೆ ಮಾಡಿಕೊಂಡು ಸೊಸೈಟಿಲಿ ಒಳ್ಳೆತನದಲ್ಲಿ ಬದುಕಬೇಕಂತ ಭಾಳಷ್ಟು ಜನ ಇದ್ದಾರೆ. ಅವರು ಹಿಂಗೆ ಯಾವಾಗಲೂ ಹೇಳ್ತಿರ್ತಾರೆ ಲವ್ ಆಯ್ತು ಅಂತ. ಕೆಲವೊಂದು ಮೀಡಿಯಾಗಳು ಕೇಳಿದಾಗ ಇನ್ನೂ ಆಗಿಲ್ಲ ಅಂತ. ಬಟ್ ನಾನು ಕೇಳೋದೇನೆಂದ್ರೆ, ಒಬ್ಬ transgender ಒಬ್ಬ ಹುಡುಗ ಇದ್ದಾನೆ ಅನ್ನೋದನ್ನ ಅದು ಆದಷ್ಟು ಬೇಗ ಆಗ್ಲಿ ಅಂತ ಆಸೆ. ಹೌದು, ಯಾಕೆ ಇರ್ಬೇಕಿದಿಲ್ಲ.
ಆಯ್ತು, ಹೌದು,
ಯಾವಾಗಲೂ ಒಂದು ಪುರುಷನಿಂದ ಮಹಿಳೆ ಹೇಗಿದ್ದಾಳೋ ಅಂತ ಯಾವಾಗಲೂ ಕೆಲವೊಂದು ವಿಷಯದಲ್ಲಿ ಬರುತ್ತೆ, ನ್ಯೂಸಲ್ಲಿ ಬರುತ್ತೆ. ಹಾಗೆ ಒಂದು ಮಹಿಳೆಯಿಂದ ಒಬ್ಬ ಪುರುಷ ಇದ್ದ, ಇಲ್ಲ ತಾಯಿ ಇದ್ರು, ಈ ತರ ಬರ್ತಾ ಇರ್ತವೆ ವಿಷಯಗಳು ಬಹಳಷ್ಟು ಕೇಳ್ಪಟ್ಟಿದ್ದೀವಿ. ಯಾವತ್ತೂ ಒಂದು transgender ಒಬ್ಬ ಪುರುಷ ಇದ್ದ ಅಂತ ಯಾವತ್ತೂ ಬಂದಿಲ್ಲ. ಆದಷ್ಟು ಬೇಗ ನಮ್ಮ ರಾಜ್ಯದಲ್ಲಿ ಆಗ್ಲಿ ಅಂತ ಆಸೆ ಪಡ್ತೀವಿ.
ನಿಮ್ಮ ವಿಷಯದಲ್ಲೇ ಆಗ್ಲಿ ಬಿಡಿ.
ಅಯ್ಯೋ. ಹ್ಮ್.
ಸೊ ನಿಮ್ಮ ಫ್ಯೂಚರ್ ಪ್ಲಾನ್ಸ್ ಏನು ನೆಕ್ಸ್ಟ್?
ನನ್ನ ಫ್ಯೂಚರ್ ಪ್ಲಾನ್ ಏನಂತಂದ್ರೆ, ನಮ್ದು ಯಾದಗಿರಿ ಬರೋದ್ರಿಂದ ನಾನು ನೆಕ್ಸ್ಟು ಜಿಲ್ಲಾ ಪಂಚಾಯತಿ ಕಂಟೆಸ್ಟ್ ಮಾಡ್ಬೇಕಂತ ಇದ್ದೇನೆ.
ಹ್ಮ್
ಇವಾಗ ಮುಂಬರುವಂಥ ಎಲೆಕ್ಷನ್ ಇದೆ, ಸೊ ಹಂಗಾಗಿ ಜಿಲ್ಲಾ ಪಂಚಾಯತ್ ಕಂಟೆಸ್ಟ್ ಮಾಡೋಣ. ಸೊ ನಮ್ಮ ಕರ್ನಾಟಕದಲ್ಲಿ ನಾನೇನಾದ್ರು ಕಂಟೆಸ್ಟ್ ಮಾಡಿದ್ರೆ ಪ್ರಪ್ರಥಮ transgender ಆಗ್ತೀನಿ ನಾನು ಕರ್ನಾಟಕದಲ್ಲಿ.
ಓಕೆ. ಹ್ಮ್.
ಹಿಸ್ಟ್ರಿ ಆಗುತ್ತೆ, ಒಂಥರ ಹಿಸ್ಟ್ರಿ ಇದು ಆ್ಯಕ್ಚುಲಿ.